Chikkamagaluru town cooperative society limited ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ವರಸಿದ್ಧಿ ವೇಣುಗೋಪಾಲ್, ಉಪಾಧ್ಯಕ್ಷರಾಗಿ ಹಾಲಮ್ಮ ಹಿರೇಮಗಳೂರು ರಾಮಚಂದ್ರ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಿರ್ದೇಶಕರಾಗಿ ಕುಮಾರ್, ಶ್ರೀನಿವಾಸ್, ಕೇಶವಮೂರ್ತಿ, ರಾಜಣ್ಣ ಶೆಟ್ಟಿ, ಗಂಗಾಧರ್, ಪ್ರಶಾಂತ್, ರಘು, ಈಶ್ವರಪ್ಪ, ಅಂಬಿಕಾ, ಜಯಂತಿ, ಪರಮೇಶ್ವರ್ ಅವರು ಆಯ್ಕೆಯಾಗಿದ್ದಾರೆ. ನೂತನವಾಗಿ ಟೌನ್ ಕೋ ಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಚಿಕ್ಕಮಗಳೂರು ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ವರಸಿದ್ಧಿ ವೇಣುಗೋಪಾಲ್ ಅವರು ಮಾತನಾಡಿ, ನನಗೆ ಸಿಕ್ಕಿರುವುದು ಅಧಿಕಾರ ಎಂದು ಭಾವಿಸದೆ ಸಂಘ ಅಭಿವೃದ್ಧಿಯಾಗುವುದರ ಜೊತೆಗೆ ಷೇರುದಾರರಿಗೆ ನೆರವಾಗುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತೇನೆ ಎಂದರು.
ಪ್ರತಿಷ್ಠಿತ ಚಿಕ್ಕಮಗಳೂರು ಜಿಲ್ಲೆಯ ಪ್ರತಿಷ್ಠಿತ ಕೋಆಪರೇಟಿವ್ ಸೊಸೈಟಿ ಆದಂಥ ಚಿಕ್ಕಮಗಳೂರು ನಗರದ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿರೋದಕ್ಕೆ ಸಂತೋಷವನ್ನು ವ್ಯಕ್ತಪಡಿಸ್ತಾ, ನನ್ನ ಜೊತೆಯಲ್ಲಿ ಮಹಿಳೆ ನಮ್ಮ ಹಾಲಮ್ಮ ರಾಮಚಂದ್ರ ಅವರು ಉಪಾಧ್ಯಕ್ಷರಿಗೆ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಸಹ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ, ನನ್ನೆಲ್ಲ ನಿರ್ದೇಶಕರು ನನ್ನನ್ನು ಅವಿರೋಧ ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿದಂಥ ಎಲ್ಲ ನಿರ್ದೇಶಕರು, ನನ್ನ ಜೊತೆಯಲ್ಲಿ ಕಳೆದ ಎರಡು ತಿಂಗಳಿಂದ ಸತತವಾಗಿ ನನ್ನ ಜೊತೆಯಲ್ಲಿರುವಂಥ ರಾಜ ಬಿ ಎನ್ ರಾಜನ್ ಶೆಟ್ಟರು ಹಿಂದೆ ಅಧ್ಯಕ್ಷರಾಗಿ ನಲವತ್ತು ವರ್ಷಗಳ ಸೇವೆಯನ್ನು ಸಲ್ಲಿಸಿ ಈಗ ಅವರ ನನ್ನ ನನಗೆ ಅಧಿಕಾರವನ್ನು ವಹಿಸಿಕೊಟ್ಟಿದ್ದಾರೆ. ಅವರ ಮಾರ್ಗದರ್ಶನ ಮತ್ತು ಆಶೀರ್ವಾದ ಸದಾ ಇರಲಿ ಅಂತೇಳಿ ಅವ್ರ ಹತ್ರ ನಾನು ಕೇಳ್ಕೊತ, ನಂತರ ನನ್ನ ಜೊತೆಯಲ್ಲಿದ್ದಂಥ ಜಯಂತಿ, ಅಂಬಿಕಾ, ರಾಘು, ಗಂಗಾಧರ್, ರಾಮಚಂದ್ರ, ಶ್ರೀನಿವಾಸ್, ಹಾಲಮ್ಮ, ಇನ್ನಿತರರು ಎಲ್ಲರೂ ನನ್ನ ಜೊತೆಯಲ್ಲಿ, ಶ್ರೀನಿವಾಸ್ ನಿರ್ದೇಶಕರು ನನ್ನ ಜೊತೆಯಲ್ಲಿ ಕಳೆದ ಎರಡು ತಿಂಗಳಿಂದ ಸತತವಾಗಿ ಪೈಪೋಟಿಯನ್ನು ನಡುವೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನನಗೆ ಅದು ಸಂತೋಷನ ತಂದಿದೆ.
ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಹಾಲಮ್ಮ ಹಿರೇಮಗಳೂರು ರಾಮಚಂದ್ರ ಅವರು ಮಾತನಾಡಿ, ಸಂಘವು ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಶ್ರಮಿಸುತ್ತೇವೆ ಎಂದರು.
ಸಂಘದ ನಿರ್ದೇಶಕರು ನನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅದೇ ರಾಜನ್ ಶೆಟ್ಟರು ಪಾಪ ಮಾಜಿ ಅಧ್ಯಕ್ಷರಿದ್ದಾರೆ. ಅವರು ಕೂಡ ನಮಗೆ ಅವ್ರ ಸಹಕಾರದಿಂದಲೇ ನಾನು ಈ ಥರ ಅಧ್ಯಕ್ಷ ಉಪಾಧ್ಯಕ್ಷ ಮಾಡಿದ್ದಾರೆ. ಅವ್ರಿಗೂ ಕೂಡ ಕೃತಜ್ಞತೆ ಸಲ್ಲಿಸ್ತೀನಿ. ಇನ್ನು ಮುಂದೆ ಅವ್ರು ಏನು ಹೇಳ್ತಾರೋ ಅದೇ ದಾರಿಯಲ್ಲಿ ನಾವು ನಡಿತೀನಿ ವಂದನೆಗಳು.
ಈಗ ಫಸ್ಟ್ ಟೈಮ್ ಉಪಾಧ್ಯಕ್ಷರಾಗಿದ್ದೀರಾ, ಫಸ್ಟ್ ಟೈಮ್ ಸೆಲೆಕ್ಟ್ ಆಗಿದ್ದೀರಾ, ಏನು ಈಗ ಹೊಸತನ ಏನಿದೆ ನಿಮ್ಮಲ್ಲಿ ಸೊಸೈಟಿಲಿ ಏನು?
ಹ್ಞೂ ಹ್ಞೂ ಹೊಸತನ ಡೇ ಹೇಗೆ ಹೇಳ್ತಾರೆ ನಮ್ಮ ರಾಜನ್ ಶೆಟ್ಟರು ಮಾಜಿ ಅಧ್ಯಕ್ಷರು, ಅವರಿಗೆಲ್ಲ ಗೊತ್ತಿದೆ. ಅವ್ರು ಹೇಳ್ದಂಗೆ ನಡಿತೀವಿ ನಾವು. ಮುಂದೆ ಏನು ಮಾಡಬೇಕು ಅಂತ ಹೇಳ್ತಾರೆ ಮಾರ್ಗದರ್ಶ, ಆ ಥರ ಮಾತಾಡ್ತೀವಿ.